Hello guys, ಇಂದಿನ ಈ ವಿಡಿಯೋದಲ್ಲಿ ಭಾರತದ ಕುರಿತು ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರಗಳನ್ನು ನೋಡೋಣ. ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಆಯ್ಕೆಗಳು: A Sardar Vallabhbhai Patel, B doctor B R Ambedkar, C doctor Rajendra Prasad, D Jawaharlal Nehru. ಸರಿಯಾದ ಉತ್ತರ ಸಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಯಾವುದು? ಆಯ್ಕೆಗಳು: A Maharashtra, B Goa, C Bihar, D Rajasthan. ಸರಿಯಾದ ಉತ್ತರ ಬಿ ಗೋವಾ. ಭಾರತೀಯ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? ಆಯ್ಕೆಗಳು: A Rabindranath Tagore, B Pingali Venkayya, C Mahatma Gandhi, D B R Ambedkar. ಉತ್ತರ ಬಿ ಪಿಂಗಳಿ ವೆಂಕಯ್ಯ. ಭಾರತದ ಅತಿ ದೊಡ್ಡ ವಿಸ್ತೀರ್ಣ ಹೊಂದಿರುವ ರಾಜ್ಯ ಯಾವುದು? ಆಯ್ಕೆಗಳು: A Uttar Pradesh, B Maharashtra, C Madhya Pradesh, D Rajasthan. ಉತ್ತರ ಡಿ ರಾಜಸ್ಥಾನ. ಭಾರತದ ಯಾವ ರಾಜ್ಯವು ಹಿನ್ನೀರಿಗೆ ಹೆಸರುವಾಸಿಯಾಗಿದೆ? ಆಯ್ಕೆಗಳು: A Tamil Nadu, B Kerala, C Karnataka, D Andhra Pradesh. ಸರಿಯಾದ ಉತ್ತರ ಬಿ ಕೇರಳ. ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಯ್ಕೆಗಳು: ಎ ಸಿಂಹ, ಬಿ ಆನೆ, ಸಿ ಬಂಗಾಳ ಹುಲಿ, ಡಿ ನವಿಲು. ಸರಿಯಾದ ಉತ್ತರ ಸಿ ಬಂಗಾಳ ಹುಲಿ. ಭಾರತದ ಸಂವಿಧಾನವನ್ನು ಯಾವ ವರ್ಷದಲ್ಲಿ ಅಂಗೀಕರಿಸಿತು? ಆಯ್ಕೆಗಳು: ಸಾವಿರದ ಒಂಬೈನೂರ ನಲವತ್ತ ಏಳು, ಬಿ ಸಾವಿರದ ಒಂಬೈನೂರ ಐವತ್ತ ಎರಡು, ಸಿ ಸಾವಿರದ ಒಂಬೈನೂರ ನಲವತ್ತೈದು, ಡಿ ಸಾವಿರದ ಒಂಬೈನೂರ ಐವತ್ತು. ಸರಿಯಾದ ಉತ್ತರ ಡಿ ಸಾವಿರದ ಒಂಬೈನೂರ ಐವತ್ತು. ಭಾರತದ ಅತಿ ದೊಡ್ಡ ಬಂದರು ಎಲ್ಲಿದೆ? ಆಯ್ಕೆಗಳು: A Mumbai, B Chennai, C Kandla, D Kolkata.
ಸರಿಯಾದ ಉತ್ತರ ಎ ಮುಂಬೈ. ಭಾರತ ಎಷ್ಟು ಕ್ರಿಕೆಟ್ ವಿಶ್ವಕಪ್ಗಳನ್ನು ಗೆದ್ದಿದೆ? ಆಯ್ಕೆಗಳು ಎ ಒಂದು, ಬಿ ಎರಡು, ಸಿ ಮೂರು, ಡಿ ನಾಲ್ಕು. ಉತ್ತರ ಬಿ ಎರಡು. ಭಾರತದ ಯಾವ ರಾಜ್ಯವು ಭರತನಾಟ್ಯ ನೃತ್ಯ ಪ್ರಕಾರಕ್ಕೆ ಹೆಸರುವಾಸಿಯಾಗಿದೆ? ಆಯ್ಕೆಗಳು A Kerala, B Karnataka, C Tamil Nadu, D Andhra Pradesh. ಉತ್ತರ ಸಿ ತಮಿಳುನಾಡು. ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? ಆಯ್ಕೆಗಳು A cricket, B football, C hockey, D badminton. ಸರಿಯಾದ ಉತ್ತರ ಸಿ ಹಾಕಿ. ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆಯಲ್ಪಡುವ ಭಾರತೀಯ ನಗರ ಯಾವುದು? ಆಯ್ಕೆಗಳು A Chennai, B Bengaluru, C Hyderabad, D Pune. ಸರಿಯಾದ ಉತ್ತರ ಬಿ ಬೆಂಗಳೂರು. ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಹೆಸರೇನು? ಆಯ್ಕೆಗಳು A ISRO, B NASA, C JAXA, D E S A. ಸರಿಯಾದ ಉತ್ತರ ಎ ಇಸ್ರೋ. ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಎ ಗುಬ್ಬಚ್ಚಿ, ಬಿ ಗಿಳಿ, ಸಿ ನವಿಲು, ಡಿ ಹದ್ದು. ಸರಿಯಾದ ಉತ್ತರ ಸಿ ನವಿಲು. ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು? ಆಯ್ಕೆಗಳು A C V Raman, B Rabindranath Tagore, C Amartya Sen, D Subrahmanyan Chandrasekhar. ಸರಿಯಾದ ಉತ್ತರ ಬಿ ರವೀಂದ್ರನಾಥ್ ಟ್ಯಾಗೋರ್. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.